So ಇವತ್ತು ನಾವು ಈಸಿಯಾಗಿರುವಂಥ ಸ್ಟ್ಯಾಂಡಿಂಗ್ ಆಸನಾಸ್ನ ಕಲಿಯೋಣ. ಸೊ ಫ್ರೆಂಡ್ಸ್, ಬನ್ನಿ ತ್ರಿಕೋಣಾಸನದಿಂದ ಶುರು ಮಾಡೋಣ. So take your feet four feet wider. ಕಾಲ್ ಎರಡು ಸ್ವಲ್ಪ ವೈಡ್ ಆಗಿರಲಿ, ಫೋರ್ ಫೀಟ್ ಅಷ್ಟು ಡಿಸ್ಟೆನ್ಸ್ ಇರಲಿ. Turn the right foot to the right side. So ನಿಮ್ಮ ರೈಟ್ ಫುಟ್ ಬಂದು end of your foot, sole of your right foot should face the arch of your left foot. ಈ ಥರ ಅರೇಂಜ್ಮೆಂಟಲ್ಲಿ ನಿಮ್ಮ ಕಾಲ್ನ ಇಟ್ಕೋಬೇಕು. ಓಕೆ, ಸೊ ಇನ್ಹೇಲ್ ಮಾಡ್ತಾ slowly stretch the arms to the shoulder level. Exhale ಮಾಡ್ತಾ ಸ್ಲೋ ಆಗಿ ಸೈಡಿಂದ ಬೆಂಡ್ ಆಗಬೇಕು. ರೈಟ್ ಹಿಪ್ ಒಳಗಡೆ ಹೋಗಬೇಕು, ಲೆಫ್ಟ್ ಹಿಪ್ ಆಚೆ ಕಡೆ ಬರಬೇಕು. Slowly bend down. Right hand ಎಷ್ಟಾಗತ್ತೋ ಕೆಳಗಡೆ ಸ್ಲೈಡ್ ಮಾಡಿ. Then look up, look at your left hand finger tips. So ಆದಷ್ಟು ಸೈಡಿಂದ ಬೆಂಡಾಗಿ ತ್ರಿಕೋಣಾಸನದಲ್ಲಿ ಬ್ರೀತ್ ಮಾಡೋಣ. ನಿಮಗೆ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಇದ್ದರೆ, ಸ್ವಲ್ಪ ಈಸಿ ಅನಿಸಿದ್ರೆ ನಿಮ್ಮ ಬಿಗ್ ಟೋಸ್ನ ಈ ಥರ ಎರಡು ಫಿಂಗರ್ನಲ್ಲಿ ಹೋಲ್ಡ್ ಮಾಡ್ಬೋದು. ಇಲ್ಲ ಅಂದರೆ ಎಷ್ಟಾಗತ್ತೋ ಅಷ್ಟು ಈ ಲೆವೆಲಲ್ಲೂ ಮಾಡ್ಬೋದು. So Trikonasana we will hold. Breathe. One, two, three, four, five. Slowly inhale, come up. Exhale, come back to left side. So ಎರಡು ಕಾಲು ಇನ್ವಾಲ್ವ್ ಆಗುವಂಥ ಆಸನ, ರೈಟ್ ಮತ್ತು ಲೆಫ್ಟ್ ಸೈಡ್ ಇನ್ವಾಲ್ವ್ ಆಗುವಂಥ ಆಸನದಲ್ಲಿ ಯಾವಾಗಲೂ it's a must you have to practice right side and left side. ಒಂದೇ ಸೈಡ್ ಮಾಡಿ ಇನ್ನೊಂದು ಸೈಡ್ ಬಿಡಕ್ಕೆ ಹೋಗಬೇಡಿ. Okay, so take your left foot to the left side. Inhale, remember to breathe. Exhale, ಎಷ್ಟಾಗತ್ತೋ lateral bend ಮಾಡ್ತಾ ನಿಮ್ಮ ದೃಷ್ಟಿ ನಿಮ್ಮ ರೈಟ್ ಪಾಮ್ ಮೇಲೆ ಇರಬೇಕು, ಹಸ್ತಾಗ್ರ ದೃಷ್ಟಿ. ಬ್ರೀತ್. ಒನ್, ಟೂ, ಎಷ್ಟಾಗತ್ತೋ ಸ್ಲೋ ಆಗಿ ಬ್ರೀತ್ ಮಾಡಿ. Three, four, five. Slowly inhale, come up, come back to ಸಮಸ್ಥಿತಿ.
ಸೊ ತ್ರಿಕೋಣಾಸನ ಮಾಡೋದ್ರಿಂದ ನಿಮ್ಮ ಸ್ಪೈನ್ನಲ್ಲಿ ಏನಾದರೂ ಸ್ಟಿಫ್ನೆಸ್ ಇದ್ದರೆ ಮತ್ತು ನೆಕ್ನಲ್ಲಿ ಸ್ಟಿಫ್ನೆಸ್ ಇದ್ದರೆ ಇದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ನಿಮ್ಮ ಸ್ಪೈನ್ ಈಸಿ ಆಗುತ್ತೆ, ಮೂಮೆಂಟ್ಸ್ ಈಸಿ ಆಗುತ್ತೆ, ಡೇ ಟು ಡೇ ಮೊಬಿಲಿಟಿ ಅಂತ ಹೇಳ್ತೀವಿ. ಸೊ ಇದೆಲ್ಲ ಈಸಿ ಆಗ್ತಾ ಬರುತ್ತೆ. ಮತ್ತು ತ್ರಿಕೋಣಾಸನ ಮಾಡೋದ್ರಿಂದ ನಿಮ್ಮ ಕಾಲು ಹಿಂದೆ ಇರೋ ಮಸಲ್ಸು, ಹ್ಯಾಮ್ಸ್ಟ್ರಿಂಗ್ಸ್ ಮತ್ತು ಕಾಫ್ ಮಸಲ್ಸ್ ಮತ್ತು ಆ್ಯಂಕಲ್ಸ್ ಇವೆಲ್ಲ ಸ್ಟ್ರೆಂತ್ ಆಗ್ತಾ ಬರುತ್ತೆ. ಸೊ ಮುಂದೆ ಏನೋ ಇಂಜುರಿ ಆಯಿತು, ನಾವು ಬಿದ್ವಿ, ಏನೋ ಒಂದು ಅಡ್ವೆಂಚರ್ ಮಾಡುವಾಗ, ಬೆಟ್ಟ ಹತ್ತುವಾಗ, ಹೈಕಿಂಗ್ ಮಾಡುವಾಗೆಲ್ಲ ಈ ಆಸನ ದಿನಾ ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ.